Hi thinkers, ಇದು ಯಾವುದೋ ಹಾಲಿವುಡ್ ಸಿನಿಮಾದ ದೃಶ್ಯವಲ್ಲ, ಬದಲಿಗೆ ಸ್ವಿಟ್ಜರ್ಲೆಂಡ್ ನಲ್ಲಿರುವ ಲ್ಯಾಂಡ್ವೇಸರ್ ವೇದಿಕ್ ನದಿಯ ಮೇಲೆ ಕಟ್ಟಿರುವ ಒಂದು ರೈಲ್ವೆ ಟ್ರ್ಯಾಕ್. ಈ ಬ್ರಿಡ್ಜ್ ನ ಮೇಲೆ ಪ್ರಯಾಣ ಮಾಡುವಾಗ ಸುಂದರವಾದ ಮತ್ತು ಭಯಾನಕವಾದ ದೃಶ್ಯವನ್ನ ನೀವು ನೋಡಬಹುದು. ಸುಮಾರು ಇನ್ನೂರ ಹದಿಮೂರು ಅಡಿಗಳಷ್ಟು ಎತ್ತರದಲ್ಲಿ ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಿಸಿದ್ದಾರೆ. ಅದು ಕೂಡ ನೂರ ಐದು ವರ್ಷಗಳ ಹಿಂದೆ ನಿರ್ಮಿಸಲಾಗಿತ್ತು. ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಕಿಟಕಿಯಿಂದ ಕೆಳಗಡೆ ನೋಡಿದ್ರೆ ಇದುವರೆಗೂ ನೀವು ಯಾವತ್ತೂ ಅನುಭವಿಸದಷ್ಟು ಹೆಚ್ಚು ಭಯ ಕ್ರಿಯೇಟ್ ಆಗುತ್ತೆ. ಈ ಬ್ರಿಡ್ಜ್ ನ ಮೇಲಿಂದ ಚಲಿಸುವ ರೈಲು ಒಂದು ಸುರಂಗದ ಒಳಗೆ ಹೋಗುತ್ತೆ. ಇದು ಜಸ್ಟ್ ಟ್ರೈಲರ್ ಮಾತ್ರ. ಈ ರೀತಿಯ ಭಯಂಕರವಾದ ರೈಲು ಮಾರ್ಗಗಳು ಈ ಪ್ರಪಂಚದಾದ್ಯಂತ ಕಂಡು ಬರ್ತವೆ. ಅವುಗಳ ಬಗ್ಗೆ ತಿಳ್ಕೊಂಡ್ರೆ ನಿಮ್ಗೆ ಗೂಸ್ ಬಂಪ್ಸ್ ಬರೋದು ಖಂಡಿತ. ಭಯಂಕರವಾದ ರೈಲು ಮಾರ್ಗಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೆ ಹೇಗೆ ಲೈಕ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಲ್ವಾ? ಹಾಗೆ ಚಾನಲ್ಗೆ ಹೇಗೆ ಸಬ್ಸ್ಕ್ರೈಬ್ ಆಗೋದು ಅಂತ ನಿಮ್ಗೆ ಸಪರೇಟ್ ಆಗಿ ಹೇಳೋದು ಬೇಕಿಲ್ಲ ಅನ್ಸುತ್ತೆ. ಇನ್ನು ತಡ ಮಾಡುವುದು ಬೇಡ, let's get start it. Number ten, death railway, Thailand. ನಾನ್ನೂರ ಹದಿನೈದು ಕಿಲೋಮೀಟರ್ ಉದ್ದವಿರುವ ಈ ರೈಲ್ವೆ ಟ್ರ್ಯಾಕ್ ಅನ್ನ ಡೆತ್ ರೈಲ್ವೆ ಟ್ರ್ಯಾಕ್ ಅನ್ನುವ ಹೆಸರಲ್ಲಿ ಗುರುತಿಸಲಾಗುತ್ತೆ. ಅಲ್ಲಿನ ಗವರ್ನಮೆಂಟ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ರೈಲ್ವೆ ಟ್ರ್ಯಾಕ್ ಅನ್ನ ಕ್ಲೋಸ್ ಮಾಡಲಾಗಿತ್ತು. ಅದಕ್ಕೆ ಕಾರಣ ಕೇಳಿದ್ರೆ ಖಂಡಿತ ನೀವೆಲ್ಲ ಆಶ್ಚರ್ಯ ಪಡ್ತೀರಾ. ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡುವ ಸಮಯದಲ್ಲಿ ಬರೋಬ್ಬರಿ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನ ವರ್ಕರ್ಸ್ ಈ ಕವಾಯಿ ನದಿಯಲ್ಲಿ ಬಿದ್ದು ಸತ್ತು ಹೋಗಿದ್ದಾರೆ. ಇಷ್ಟೊಂದು ಭಯಾನಕವಾದ ಘಟನೆ ನಡೆದ ಮೇಲೂ ಕೂಡ ಹತ್ತು ವರ್ಷಗಳ ನಂತರ ಈ ರೈಲ್ವೆ ಟ್ರ್ಯಾಕ್ ಅನ್ನ ಮತ್ತೆ ಓಪನ್ ಮಾಡಲಾಗುತ್ತೆ. ಈಗಲೂ ಕೂಡ ಈ ಟ್ರ್ಯಾಕ್ ನ ಮೇಲೆ ರೈಲುಗಳು ಪ್ರಯಾಣಿಸುತ್ತೆ. ಅಲ್ಲಿನ ಜನರು ಈ ರೈಲಿನಲ್ಲಿ ಪ್ರಯಾಣಿಸುವಾಗ ಈಗಲೂ ಕೂಡ ಭಯದಿಂದಾನೇ ಪ್ರಯಾಣಿಸುತ್ತಾರೆ. Number nine, Devil's Nose Train, Ecuador. ಈ ರೈಲು ಪ್ರಯಾಣ ಎಷ್ಟೊಂದು ಭಯಂಕರವಾಗಿರುತ್ತೆ ಅಂತ ಇದರ ಹೆಸರು ಕೇಳಿದ್ರೇನೆ ನಿಮ್ಗೆ ಅರ್ಥವಾಗಿರುತ್ತೆ. ಸಾವಿರದ ಒಂಬೈನೂರ ಎರಡರಲ್ಲಿ ನಿರ್ಮಾಣ ಮಾಡಿರುವ ಈ ರೈಲ್ವೆ ಟ್ರ್ಯಾಕ್ ಇಂಜಿನಿಯರಿಂಗ್ ನ ಒಂದು ಅದ್ಭುತ ಇದು. ಈ ರೈಲ್ವೆ ಪ್ರಯಾಣವನ್ನ ಪ್ರತಿಯೊಬ್ರು ನೋಡ್ಲೇಬೇಕು, ಅಷ್ಟೊಂದು ಅದ್ಭುತವಾಗಿರುತ್ತೆ. ಈ ರೈಲ್ವೆ ಟ್ರ್ಯಾಕ್ ನಲ್ಲಿ ಪ್ರಯಾಣಿಸುವ ರೈಲನ್ನ ದೆವ್ವಗಳ ರೈಲು ಅಂತ ಕರೀತಾರೆ. ಅಂದ್ರೆ ಡೆವಿಲ್ಸ್ ನೋಸ್ ಟ್ರೈನ್ ಅನ್ನುವ ಹೆಸರಿನಿಂದ ಅಲ್ಲಿನ ಜನರು ಕರೀತಾರೆ. ನೀವೇನಾದ್ರೂ ಈ ರೈಲಿನಲ್ಲಿ ಪ್ರಯಾಣ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇದು ನಿಮ್ಮ ಜೀವನದ ಅತ್ಯಂತ ಅಪಾಯಕಾರಿ ರೈಲು ಪ್ರಯಾಣವಾಗಿರುತ್ತೆ. ಈ ರೈಲ್ವೆ ಟ್ರ್ಯಾಕ್ ಅನ್ನೋದು ಸಮುದ್ರದಿಂದ ಒಂಬತ್ತು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿದೆ. ಇಷ್ಟೊಂದು ಎತ್ತರದಲ್ಲಿ ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡ್ಬೇಕಾದ್ರೆ ತುಂಬಾ ಜನ ವರ್ಕರ್ಸ್ ಈ ಬೆಟ್ಟದಿಂದ ಬಿದ್ದು ಸತ್ತು ಹೋಗಿದ್ದಾರೆ. ಅದರಲ್ಲಿ ಕೆಲವರ ಡೆಡ್ ಬಾಡೀಸ್ ಕೂಡ ಸಿಕ್ಕಿಲ್ಲ ಅಂದ್ರೆ ಒಮ್ಮೆ ಯೋಚನೆ ಮಾಡಿ ಈ ರೈಲು ಪ್ರಯಾಣ ಎಷ್ಟೊಂದು ಅಪಾಯಕಾರಿಯಾಗಿದೆ ಅಂತ. ಜೊತೆಗೆ ಹತ್ತಿರದಲ್ಲೇ ದೊಡ್ಡ ಕಾಡು ಇರೋದ್ರಿಂದ ಇಲ್ಲಿ ಕ್ರೂರವಾದ ಕಾಡು ಪ್ರಾಣಿಗಳು ಕೂಡ ಕಾಣಿಸ್ತವೆ. Number eight, Napier Gisborne railway, New Zealand. ರಸ್ತೆ ಮಧ್ಯದಲ್ಲಿ ರೈಲುಗಳು ಪ್ರಯಾಣಿಸೋದನ್ನ ನಾವೆಲ್ಲರೂ ನೋಡಿರ್ತೀವಿ. ಜೊತೆಗೆ ರೈಲು ರಸ್ತೆಯನ್ನ ದಾಟೋವರೆಗೂ ರಸ್ತೆಯನ್ನ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡ್ತಾರೆ. ಆದ್ರೆ ನೀವು ಯಾವತ್ತಾದ್ರೂ ರನ್ವೇಯಲ್ಲಿ ರೈಲು ಪ್ರಯಾಣಿಸೋದನ್ನ ನೋಡಿದ್ದೀರಾ? ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಟ್ರ್ಯಾಕ್ ನ ಮೇಲೆ ರೈಲು ಪ್ರಯಾಣ ಮಾಡ್ಬೇಕು ಅಂದ್ರೆ ಮೊದಲಿಗೆ ಏರ್ ಟ್ರಾಫಿಕ್ ಕಂಟ್ರೋಲ್ ಬಳಿ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು. ಈ ಕಂಪ್ಲೀಟ್ ರೈಲ್ವೆ ಟ್ರ್ಯಾಕ್ ಅನ್ನ ಸಾವಿರದ ಎಂಟುನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ನಲವತ್ತೆರಡರವರೆಗೂ ನಿರ್ಮಾಣ ಮಾಡ್ತಾರೆ. ಈ ರೈಲ್ವೆ ಟ್ರ್ಯಾಕ್ ಅಥವಾ ಈ ರನ್ವೇಯಲ್ಲಿ ಯಾವುದೇ ವಿಮಾನ ಅಥವಾ ರೈಲು ಪ್ರಯಾಣಿಸುತ್ತೋ ಆ ಎಲ್ಲ ಇನ್ಫಾರ್ಮೇಶನ್ ಕೂಡ ಏರ್ಪೋರ್ಟ್ ನ ಕಂಟ್ರೋಲ್ ನಲ್ಲೇ ಇರುತ್ತೆ. ಇಲ್ಲಿ ಬರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಒಂದು ವೇಳೆ ವಿಮಾನವನ್ನ ಇಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡ್ಬೇಕಂದ್ರೆ ಒಂದು ದೊಡ್ಡ ದುರ್ಘಟನೆ ಆಗುವ ಸಾಧ್ಯತೆ ಇದೆ. Number seven, train to the clouds, Argentina. ಅರ್ಜೆಂಟೀನಾದಲ್ಲಿರುವ ಈ ರೈಲ್ವೆ ಟ್ರ್ಯಾಕ್ ಪ್ರಪಂಚದಲ್ಲಿರುವ ಖತರ್ನಾಕ್ ರೈಲ್ವೆ ಟ್ರ್ಯಾಕ್ ಗಳಲ್ಲಿ ಇದು ಕೂಡ ಒಂದು. ಈ ರೈಲ್ವೆ ಟ್ರ್ಯಾಕ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡಲು ಬರೋಬ್ಬರಿ ಎಪ್ಪತ್ತಾರು ವರ್ಷಗಳ ಸಮಯ ಹಿಡಿಸಿತ್ತು. ಇದನ್ನ ಟ್ರೈನ್ ಟು the clouds ಅಂತ ಯಾಕೆ ಕರೀತಾರೆ ಗೊತ್ತಾ? ಯಾಕಂದ್ರೆ ಈ ರೈಲ್ವೆ ಟ್ರ್ಯಾಕ್ ಅನ್ನೋದು ನಾಲ್ಕ್ ಸಾವಿರದ ಇನ್ನೂರ ಇಪ್ಪತ್ತು ಮೀಟರ್ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಷ್ಟೊಂದು ಎತ್ತರದಲ್ಲಿ ಇಲ್ಲಿ ರೈಲು ಪ್ರಯಾಣಿಸುತ್ತೆ. ಈ ಬ್ರಿಡ್ಜ್ ಅನ್ನ ಪೂರ್ತಿಯಾಗಿ ಮೆಟಲ್ ಇಂದ ನಿರ್ಮಿಸಿದ್ದಾರೆ. ಇದರಿಂದ ಈ ಟ್ರ್ಯಾಕ್ ನ ಮೇಲೆ ರೈಲು ಪ್ರಯಾಣಿಸುವಾಗ ಈ ಇಡೀ ಬ್ರಿಡ್ಜ್ ಅನ್ನೋದು ಅಲುಗಾಡೋಕೆ ಶುರು ಮಾಡುತ್ತೆ. ಜೊತೆಗೆ ಇಷ್ಟೊಂದು ಎತ್ತರದಲ್ಲಿ ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಪ್ರತಿದಿನ ಈ ಬ್ರಿಡ್ಜ್ ನ ಸ್ಟ್ರೆಂತ್ ಅನ್ನ ಚೆಕ್ ಮಾಡಲಾಗುತ್ತೆ. ಯಾಕಂದ್ರೆ ಯಾವುದೇ ದೊಡ್ಡ ದುರ್ಘಟನೆ ಆಗ್ಬಾರ್ದು ಅಂತ. ಒಂದು ವೇಳೆ ಟ್ರ್ಯಾಕ್ ನಲ್ಲಿ ಏನಾದ್ರೂ ಚಿಕ್ಕ ಸಮಸ್ಯೆ ಕಾಣಿಸ್ಕೊಂಡ್ರೆ ತಕ್ಷಣವೇ ರೈಲು ಪ್ರಯಾಣವನ್ನ ನಿಲ್ಲಿಸಲಾಗುತ್ತೆ. Number six, White Pass and Yukon route, Alaska. ಈ ರೈಲ್ವೆ ಟ್ರ್ಯಾಕ್ ಅನ್ನೋದು ನೂರ ಎಪ್ಪತ್ತೆರಡು ಕಿಲೋಮೀಟರ್ ಉದ್ದವಾಗಿದೆ. ಇದು ಅಲಾಸ್ಕಾದ ಸುಂದರವಾದ ಬೆಟ್ಟಗಳ ಮಧ್ಯದಲ್ಲಿ ಹಾದು ಹೋಗುತ್ತೆ. ಈ ಪ್ರದೇಶದಲ್ಲಿ ಯಾವಾಗಲೂ ಮಂಚು ಬೀಳುತ್ತಲೇ ಇರುತ್ತೆ. ಈ ಟ್ರ್ಯಾಕ್ಗೆ ವೈಟ್ ಪಾಸ್ ಅನ್ನುವ ಹೆಸರನ್ನ ಅಲಾಸ್ಕಾದಲ್ಲಿರುವ ಅತಿ ಎತ್ತರದ ಬೆಟ್ಟ ವೈಟ್ ಪಾಸ್ ನ ಹೆಸರನ್ನ ಇದಕ್ಕೆ ಇಡಲಾಗಿದೆ. ಈ ಟ್ರ್ಯಾಕ್ ಅನ್ನ ಕೆನಡಾ ಮತ್ತು ಅಮೆರಿಕದ ಫ್ರೆಂಡ್ಶಿಪ್ ನ ಗುರುತು ಎಂದು ಹೇಳಲಾಗುತ್ತೆ. ಈ ರೈಲ್ವೆ ಟ್ರ್ಯಾಕ್ ಇಂದ ಪ್ರಯಾಣಿಸುವಾಗ ಈ ಬೆಟ್ಟಗಳು ಎಷ್ಟೊಂದು ಸುಂದರವಾಗಿ ಕಾಣಿಸ್ತಾವೋ ಅಷ್ಟೇ ಆಳವಾದ ಮತ್ತು ಭಯಂಕರವಾದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯಾಕಂದ್ರೆ ಬೆಟ್ಟದ ತುದಿಯಲ್ಲೇ ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಒಂದು ವೇಳೆ ಯಾರಾದ್ರೂ ಇಲ್ಲಿಂದ ಕೆಳಗಡೆ ಬಿದ್ರೆ ಅವರು ಜೀವಂತವಾಗಿ ಉಳಿಯೋದು ಇಂಪಾಸಿಬಲ್ ಆಗಿರುತ್ತೆ. ಜೊತೆಗೆ ಆ ಡೆಡ್ ಬಾಡೀಸ್ ಅನ್ನ ಹುಡುಕೋದಕ್ಕೆ ತುಂಬಾ ದಿನಗಳ ಸಮಯ ಬೇಕಾಗುತ್ತೆ. Number five, Georgetown Loop railway route, U S A. ಈ ರೈಲ್ವೆ ಟ್ರ್ಯಾಕ್ ಅಮೆರಿಕದ ಕೊಲೊರಾಡೋದಲ್ಲಿದೆ. ಇದು ಎಷ್ಟೊಂದು ಚಿಕ್ಕದಾಗಿದೆ ಅಂದ್ರೆ ಇದನ್ನ ನೀವು ನೋಡಿದ್ರೆ ಖಂಡಿತ ನಿಮ್ಗೆ ನಂಬೋದಕ್ಕೆ ಆಗೋದಿಲ್ಲ. ಇಷ್ಟೊಂದು ಚಿಕ್ಕದಾಗಿ ಯಾರಾದ್ರೂ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡ್ತಾರ ಅಂತ ಒಂದು ಬಾರಿ ನೀವೇ ಯೋಚನೆ ಮಾಡ್ತೀರಾ. ಇದರಿಂದ ಈ ಟ್ರ್ಯಾಕ್ ನ ಮೇಲೆ ಪ್ರಯಾಣಿಸುವ ರೈಲುಗಳು ತುಂಬಾನೇ ನಿಧಾನವಾಗಿ ಚಲಿಸ್ತವ. ಯಾಕಂದ್ರೆ ತುಂಬಾ ವೇಗವಾಗಿ ಚಲಿಸಿದ್ರೆ ಈ ಬ್ರಿಡ್ಜ್ ಮುರಿದು ಹೋಗುವ ಸಾಧ್ಯತೆ ಇದೆ. ಡ್ರೈವರ್ನ ಒಂದು ಮಿಸ್ಟೇಕ್ ರೈಲಿನಲ್ಲಿರುವ ಎಲ್ಲಾ ಪ್ರಯಾಣಿಕರ ಸಾವಿಗೆ ಕಾರಣವಾಗುತ್ತೆ. ಎರಡು ಬೆಟ್ಟಗಳ ಮಧ್ಯೆ ನಿರ್ಮಾಣವಾಗಿರುವ ಈ ರೈಲ್ವೆ ಟ್ರ್ಯಾಕ್ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಕಂಪ್ಲೀಟ್ ಆಗಿ ನಿರ್ಮಾಣವಾಗಿತ್ತು. ಆದ್ರೆ ಕೆಲವು ಕಾರಣಗಳಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಈ ರೈಲ್ವೆ ಟ್ರ್ಯಾಕ್ ಅನ್ನ ಕ್ಲೋಸ್ ಮಾಡಲಾಗುತ್ತೆ. ಮತ್ತೆ ಈ ರೈಲ್ವೆ ಟ್ರ್ಯಾಕ್ ನಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರೀಓಪನ್ ಮಾಡ್ತಾರೆ. ಈ ರೈಲ್ವೆ ಟ್ರ್ಯಾಕ್ ಎಷ್ಟೊಂದು ಅಪಾಯಕಾರಿಯಾಗಿದೆ ಅಂದ್ರೆ ಈ ಟ್ರ್ಯಾಕ್ ಅನ್ನೋದು ಕೇವಲ ಏಳು ಪಾಯಿಂಟ್ ಎರಡು ಕಿಲೋಮೀಟರ್ ಅಷ್ಟು ಉದ್ದವಾಗಿದೆ. ಈ ಏಳು ಪಾಯಿಂಟ್ ಎರಡು ಕಿಲೋಮೀಟರ್ ದೂರವನ್ನು ತಲುಪಲು ಇಲ್ಲಿ ಪ್ರಯಾಣಿಸುವ ರೈಲುಗಳಿಗೆ ಬರೋಬ್ಬರಿ ಒಂದು ಗಂಟೆಯ ಸಮಯ ಬೇಕು. Number four, Aso Minami route, Japan. ಪ್ರಪಂಚದಲ್ಲಿರುವ ಅತ್ಯಂತ ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಈ ಆಸೋ ಮಿನಾಮಿ ರೂಟ್ ಕೂಡ ಒಂದು. ಇದು ಜಪಾನಿನಲ್ಲಿರುವ ರೈಲ್ವೆ ಬ್ರಿಡ್ಜ್. ಒಂದು ಖತರ್ನಾಕ್ ಆದ ನದಿಯ ಮೇಲೆ ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಿಸಲಾಗಿದೆ. ಇದೊಂದು ತುಂಬಾನೇ ಪುರಾತನವಾದ ರೈಲ್ವೆ ಬ್ರಿಡ್ಜ್. ಟ್ರೈನ್ ಡ್ರೈವರ್ನ ಒಂದು ಚಿಕ್ಕ ಮಿಸ್ಟೇಕ್ ಕೂಡ ತುಂಬಾ ದೊಡ್ಡ ಅಪಘಾತಕ್ಕೆ ದಾರಿ ಮಾಡುತ್ತೆ.
ಈ ರೈಲ್ವೆ ಟ್ರ್ಯಾಕ್ ತುಂಬಾನೇ ಅಪಾಯಕಾರಿಯಾಗಿದೆ. ಆದ್ರೆ ಅದಕ್ಕಿಂತ ಅಪಾಯಕಾರಿ ಇದರ ಪಕ್ಕದಲ್ಲೇ ಇರುವ ಆಕ್ಟಿವ್ ಜ್ವಾಲಾಮುಖಿ. ಇದು ಜಪಾನಿನ ಅತಿ ದೊಡ್ಡ ಜ್ವಾಲಾಮುಖಿಗಳಲ್ಲಿ ಒಂದು. ಇದು ಯಾವಾಗ ಬೇಕಾದ್ರೂ ಸ್ಫೋಟವಾಗಬಹುದು. ಒಂದು ವೇಳೆ ಇಲ್ಲಿ ರೈಲು ಪ್ರಯಾಣಿಸುವಾಗ ಸ್ಫೋಟಗೊಂಡ್ರೆ ತುಂಬಾ ದೊಡ್ಡ ಅನಾಹುತ ನಡೆಯುತ್ತೆ. ಅಂದ್ರೆ ಆ ರೈಲಿನಲ್ಲಿ ಪ್ರಯಾಣಿಸುತ್ತಿರುವ ಯಾವ ಪ್ರಯಾಣಿಕರು ಕೂಡ ಜೀವಂತವಾಗಿ ಬರೋದಿಲ್ಲ. Number three, Maeklong railway market track, Thailand. ನೀವು ಯಾವತ್ತಾದ್ರೂ ಮೇನ್ ಮಾರ್ಕೆಟ್ ನ ಮಧ್ಯದಲ್ಲಿ ರೈಲು ಪ್ರಯಾಣಿಸೋದನ್ನ ನೋಡಿದ್ರ? ಕೆಲವು ವ್ಲಾಗ್ಸ್ ಗಳಲ್ಲಿ ನೀವು ನೋಡಿರಬಹುದು. ಈ ರೈಲ್ವೆ ಟ್ರ್ಯಾಕ್ ಅನ್ನೋದು ಥೈಲ್ಯಾಂಡ್ ನಲ್ಲಿರುವ ಮ್ಯಾಕ್ಲಾಗ್ ಅನ್ನುವ ಮಾರ್ಕೆಟ್ ನ ಮಧ್ಯದಲ್ಲಿ ಚಲಿಸುತ್ತೆ. ಈ ರೈಲ್ವೆ ಟ್ರ್ಯಾಕ್ ಎಷ್ಟೊಂದು ಖತರ್ನಾಕ್ ಅಂದ್ರೆ ಚಲಿಸುತ್ತಿರುವ ರೈಲ್ಗೆ ಹಾಗೂ ಅಲ್ಲಿ ವ್ಯಾಪಾರ ಮಾಡುವ ಜನರ ಮಧ್ಯೆ ಕೇವಲ ಒಂದು ಅಡಿಯಷ್ಟು ಗ್ಯಾಪ್ ಮಾತ್ರ ಇರುತ್ತೆ. ಬೈ ಮಿಸ್ಟೇಕ್ ಆಗಿ ಯಾರಾದ್ರೂ ಈ ರೈಲಿನ ಕೆಳಗೆ ಬಿದ್ರೆ ದೊಡ್ಡ ಅನಾಹುತವೇ ಆಗುತ್ತೆ. ಆದ್ರೆ ಇಲ್ಲಿಯವರೆಗೂ ಅಂತಹ ಯಾವುದೇ ಘಟನೆ ಕೂಡ ಇಲ್ಲಿ ನಡೆದಿಲ್ಲ. ಯಾಕಂದ್ರೆ ಇಲ್ಲಿ ವ್ಯಾಪಾರ ಮಾಡುವ ಜನರಿಗೆ ಇದೊಂದು ದಿನನಿತ್ಯದ ಕೆಲಸವಾಗಿದೆ. ಈ ಟ್ರ್ಯಾಕ್ ನ ಮೇಲೆ ರೈಲು ಚಲಿಸುವಾಗ ಈ ರೀತಿ ತಮ್ಮ ಅಂಗಡಿಗಳನ್ನ ಹಿಂದಕ್ಕೆ ತೆಗೆದುಕೊಳ್ತಾರೆ. ಈ ಮಾರ್ಕೆಟ್ ಇಂದ ರೈಲು ಹೋದ ತಕ್ಷಣ ಮತ್ತೆ ಮಾರ್ಕೆಟ್ ನಾರ್ಮಲ್ ಪೊಸಿಷನ್ಗೆ ಬರುತ್ತೆ. Number two, Rameswaram railway track, Chennai. Friends, ಭಾರತದಲ್ಲಿರುವ ಅತ್ಯಂತ ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ ಇದು. ಯಾಕಂದ್ರೆ ಈ ರೈಲ್ವೆ ಟ್ರ್ಯಾಕ್ ಅನ್ನ ಸಮುದ್ರದ ಮೇಲೆ ನಿರ್ಮಿಸಲಾಗಿದೆ. ತಮಿಳುನಾಡಿನಲ್ಲಿರುವ ರಾಮೇಶ್ವರಂನಿಂದ ಪಂಬನ್ ದ್ವೀಪದ ಮಧ್ಯೆ ಕಟ್ಟಿರುವ ಒಂದು ಬ್ರಿಡ್ಜ್ ಇದು. ಇದರಿಂದ ಈ ಬ್ರಿಡ್ಜ್ ಅನ್ನ ಪಂಬನ್ ಬ್ರಿಡ್ಜ್ ಅನ್ನುವ ಹೆಸರಲ್ಲಿ ಕರೆಯಲಾಗುತ್ತೆ. ಈ ಪಂಬನ್ ಬ್ರಿಡ್ಜ್ ಬರೋಬ್ಬರಿ ಎರಡು ಕಿಲೋಮೀಟರ್ ಅಷ್ಟು ಉದ್ದವಾಗಿದೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಬ್ರಿಡ್ಜ್ ಅನ್ನ ಕಟ್ಟಲು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಈ ಬ್ರಿಡ್ಜ್ ಕಟ್ಟೋದು ಪೂರ್ತಿಯಾಗುತ್ತೆ ಹಾಗೂ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಈ ಬ್ರಿಡ್ಜ್ ಅನ್ನ ಓಪನ್ ಮಾಡಲಾಗುತ್ತೆ. ಭಾರತದ ಎರಡನೇ ಅತಿ ಉದ್ದವಾದ ರೈಲ್ವೆ ಬ್ರಿಡ್ಜ್ ಇದು. ಸಮುದ್ರದಲ್ಲಿ ಬೀಸುವ ಬಲವಾದ ಅಲೆಗಳ ಮಧ್ಯೆ ಈ ರೈಲ್ವೆ ಟ್ರ್ಯಾಕ್ ಇದೆ. ಇದೇ ಕಾರಣಕ್ಕೆ ಇದು ಹೆಚ್ಚು ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ ಆಗಿದೆ. ಈ ರೈಲ್ವೆ ಬ್ರಿಡ್ಜ್ ಗಿಂತ ಎತ್ತರಕ್ಕೆ ಇಲ್ಲಿ ಸಮುದ್ರದ ಅಲೆಗಳು ಬರ್ತವೆ. Number one, N D and W railway route Indiana. ಪ್ರಪಂಚದಲ್ಲಿರುವ ಅತ್ಯಂತ ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ ಇದು. ನನ್ನ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಬರ್ಲಿಲ್ಲ ಅಂದ್ರೆ ಇದರ ರೈಲು ಹಳಿಗಳನ್ನ ನೀವೇ ನೋಡಿ, ಈಗ ನಿಮ್ಗೆ ಅರ್ಥವಾಗಿರುತ್ತೆ ಇದು ಎಷ್ಟೊಂದು ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ ಅಂತ. ಇಂತಹ ರೈಲ್ವೆ ಟ್ರ್ಯಾಕ್ ಅನ್ನೋದು ಯಾವ ರೈಲ್ವೆಯಲ್ಲಿ ಕೂಡ ಇರೋದಿಲ್ಲ. ಪದೇ ಪದೇ ಇಲ್ಲಿ ರೈಲು ಅಪಘಾತಗಳು ನಡೆಯುತ್ತಲೇ ಇರ್ತವೆ. ರೈಲಿನ ಬೋಗಿಗಳಲ್ಲಿ ಹೆಚ್ಚು ಲೋಡ್ ಇದ್ದಾಗ ಈ ಟ್ರ್ಯಾಕ್ ಗಳ ಮೇಲೆ ಬ್ಯಾಲೆನ್ಸ್ ಸಿಗದೆ ಪಲ್ಟಿ ಹೊಡಿತವೆ. ಕೆಲವು ಬಾರಿ ಎಷ್ಟೊಂದು ದೊಡ್ಡ ಅಪಘಾತವಾಗುತ್ತೆ ಅಂದ್ರೆ ಅದರಲ್ಲಿರುವ ಡ್ರೈವರ್ಗಳು ಕೂಡ ಸತ್ತು ಹೋಗ್ತಾರೆ. ಈ ರೈಲ್ವೆ ಟ್ರ್ಯಾಕ್ ಗಳಲ್ಲಿ ಇಷ್ಟೊಂದು ಅಪಾಯ ಇದ್ರೂ ಕೂಡ ಈಗಲೂ ಕೂಡ ಇಲ್ಲಿ ರೈಲುಗಳು ಚಲಿಸುತ್ತವೆ. ಸೊ ಫ್ರೆಂಡ್ಸ್, ನಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಇವುಗಳಲ್ಲಿ ನಿಮ್ಗೆ ತುಂಬಾನೇ ಅಪಾಯಕಾರಿ ಅನ್ಸಿದ್ದು ಯಾವ ರೈಲ್ವೆ ಟ್ರ್ಯಾಕ್ ಅಂತ. So that was info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.